ಫ್ರೆಂಡ್ಸ್, ಈಗ ನೋಡಿ ನನ್ನ ಅಕ್ಕನ ಮಗಳು ಶರದ್ ಈಗ ನನ್ನ ಸ್ಟೈಲನ್ನು ಮಾಡಿ ತೋರಿಸ್ತಾ ಇದ್ದಾಳೆ.
ಹಲೋ ಎವ್ರಿವನ್, ನಾನು ಸುಷ್ಮಾ, veg wonders ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನನ್ನ ಆಂಟಿ ಸ್ಟೈಲ್ ಅಲ್ವಾ ಇದು?
ನೋಡ್ರಿ ಅಲ್ವಾ ಎಷ್ಟು ಚೆನ್ನಾಗಿ ಕಾಪಿ ಮಾಡ್ತಾ ಇದ್ದಾಳೆ ಹೇಳಿ. ಫ್ರೆಂಡ್ಸ್, ಹೂವಿನ ಗಿಡ ಮತ್ತು ಹಣ್ಣಿನ ಗಿಡ ಇದೆಲ್ಲ ನೋಡ್ಕೊಂಡು ಬಂದ್ರಿ ಅಲ್ವಾ. ಈಗ ನಾವು ಸಾಯಂಕಾಲ ಟೈಮ್ನಲ್ಲಿ ನಾನು, ಅಪ್ಪ, ಅಕ್ಕ, ಮಕ್ಕಳು ಎಲ್ಲ ಸೇರಿಕೊಂಡು ತೋಟದಲ್ಲಿ JCB ಬಂದಿದೆ ಎಲ್ಲ ಕೆಲಸ ಮಾಡೋದಕ್ಕೆ ಅಂತ ಹೇಳ್ತಾ ಇದ್ರು ಅಕ್ಕ. ಸೊ ಅದಕ್ಕೋಸ್ಕರ ಆ ಕಡೆ ಒಂದು ರೌಂಡ್ ಓಡಾಡ್ಕೊಂಡು ಬರೋಣ, ವಾಕಿಂಗು ಆಯಿತು ಹೇಳ್ಕೊಂಡು ತೋಟ ಎಲ್ಲ ಸುತ್ತಾಡ್ಕೊಂಡು ಈಗ ಅಲ್ಲಿ ಆ ಕಡೆ ಹೋಗ್ತಾ ಇದ್ದೀವಿ. ಇದು ನೋಡಿ ಅಂಬೆ ಕೊಂಬಿನ ಗಿಡ. ಅಂಬೆ ಕೊಂಬಲ್ಲಿ ತಂಬಳಿ ಮಾಡ್ಬೋದು, ಚಟ್ನಿ ಮಾಡ್ಬೋದು. ಇದೆಲ್ಲ ನೋಡಿ ಎಷ್ಟೊಂದು ಹೆಲ್ದಿ ಅಲ್ವಾ. ಅಮಟೆಕಾಯಿ, ಅಂಬೆಕೊಂಬು, ಶುಂಠಿ, ಹಾಗೆ ನೋಡಿ ಬಾಳೆಕಾಯಿ. ನೋಡಿ ಬಾಳೆಕಾಯಿಯಲ್ಲಿ ಎಷ್ಟು ಚೆನ್ನಾಗಿ ಎಷ್ಟು ದೊಡ್ಡ ಗೊನೆ ಬಂದಿದೆ. ಹಳ್ಳಿಗಳಲ್ಲಿ ಒಂದಿನ ತರಕಾರಿ ಇಲ್ಲ ಅಂದ್ರೂ ನೀವು ನೋಡಿದ್ರಿ ಅಲ್ವಾ, ಶುಂಠಿ ಇದೆ, ಅಂಬೆಕೊಂಬಿದೆ, ಬಾಳೆಕಾಯಿ ಇದೆ, ಮತ್ತು ಮಿಂಚಿ ಕುಡಿ ತಂಬಳಿ ಮಾಡ್ಬೋದು, ಪತ್ರೆ ಕುಡಿ ತಂಬಳಿ, ಕಂಚಿಕಾಯಿ, ಅಪ್ಪೆ ಹುಳಿ, ಗೊಜ್ಜು, ಇದೆಲ್ಲ ನೋಡಿ ಎಷ್ಟೊಂದು ರೀತಿ ಪದಾರ್ಥಗಳನ್ನು ನಾವು ಮನೆಯಲ್ಲಿ ಮಾಡ್ಬೋದು. ಇಲ್ಲಿ ನೋಡಿ ಬೇರೆ ಹಲಸಿನ ಗಿಡ ಇದೆ, ಇನ್ನು ಗಿಡ ದೊಡ್ಡಾಗಬೇಕು ಅಷ್ಟೇ. ಸೊ ಎಲ್ಲ ರೀತಿ ಗಿಡಗಳನ್ನು ಹಾಕ್ಕೊಂಡಿದ್ದಾರೆ. ಇಲ್ಲಿ ನೋಡಿ ಲಿಂಬು ಗಿಡ ಇದೆ, ಲಿಂಬು ಗಿಡ ಕೂಡ ಎಷ್ಟು ಚೆನ್ನಾಗಿ ಚಿಗುರ್ಕೊಂಡು ಬರ್ತಾ ಇದೆ. ನೋಡಿದ್ರಿ ಅಲ್ವಾ ಎಷ್ಟೊಂದು ರೀತಿ ಗಿಡಗಳಿವೆ ಇಲ್ಲಿ ಹೇಳ್ಕೊಂಡು. ನೋಡಿ ಫ್ರೆಂಡ್ಸ್, ಇಲ್ಲಿ ಪೈನಾಪಲ್ ಗಿಡ ಇದೆ, ಇನ್ನೂ ಪುಟ್ಟದಾಗಿದೆ, ಇನ್ನೂ ಬೆಳಿಬೇಕು ಅಷ್ಟೇ. ಆ ಕಡೆ ದೊಡ್ಡದಿದ್ಯಾ? ನೋಡಿ ಅಲ್ಲೂ ಎಲ್ಲ ಆಗಿದೆ. ಸೊ ಅಕ್ಕ ಹೇಳ್ತಾ ಇದ್ದಾರೆ ಇಲ್ಲಿಂದ ಆ ಕಡೆ ತೋಟದ ಎಂಡ್ವರೆಗೂ ಲೈನಲ್ಲಿ ಫುಲ್ ಪೈನಾಪಲ್ ಗಿಡನ, ಇದು ಕೂಡ ಮಾವನ ಹಾಕಿದ್ದಾರೆ. ಸೊ ಅವರು ನೋಡಿ ಎಷ್ಟು ಚೆನ್ನಾಗಿ ಬೆಳೆಸಿದ್ದಾರೆ ಇಲ್ಲೆಲ್ಲ. ನೋಡಿ ಇದೆಲ್ಲ ಪುಟ್ಟ ಪುಟ್ಟದಾಗಿ ಬರ್ತಾ ಇದೆ ಇನ್ನು. ಇಲ್ಲಿ ನೋಡಿ ಬೆಳೀತಾ ಇದೆ ಇನ್ನೂ. ನೋಡಿ ಇಲ್ಲೆಲ್ಲ ಸಾಲಾಗಿದೆ. ಇಲ್ಲಿಂದ ಆ ಕಡೆ ಎಂಡ್ವರೆಗೂ ಪೈನಾಪಲ್ ಗಿಡ ಇದೆ ಇಲ್ಲಿ.
ಬಿಳಿದು ಇದ್ದು ಕೆಂಪದು ಇದ್ದು.
ಗೆಣಸು
ಇದೊಟ್ಟು ಗೆಣಸಿನ ಬಳ್ಳಿ
ನೋಡಿ ಫ್ರೆಂಡ್ಸ್, ಇದೆಲ್ಲ ಗೆಣಸಿನ ಬಳ್ಳಿ ಅಂತೆ. ಒಂದ್ ಸಾರಿ ಒಂದು ಬುಟ್ಟಿ ಕೊಯ್ದಿದಾರಂತೆ ಗೆಣಸು.
ಇದಿಷ್ಟು
ನೋಡಿ ಇದೆಲ್ಲ ಗೆಣಸಿನ ಬಳ್ಳಿ ಹೇಳ್ತಾ ಇದ್ದಾರೆ.
ಕೊಯ್ದು ತೋರ್ಸಲಾಗ್ತಿತ್ತು, ಆದ್ರೆ ಬೂಡನೇ ಎಲ್ಲಿದ್ದನ್ನು.
ಅಲ್ಲ ಗೆಣಸಿಗೆ ಇಲ್ಲಿ ಅಲ್ಲೇ.
ಅಲ್ಲ, ಮನೆ ಕೊಯ್ಕ ಬಂದಿದ್ವೆ.
ಅದೇ ತೋಟದಲ್ಲೂ ಅಕ್ಕ ಬಿಟ್ಟಿಲ್ಲ, ಇಲ್ಲೂ ಕೂಡ ದಾಸವಾಳ ಗಿಡನ ಹಾಕೊಂಡಿದ್ದಾರೆ ಅವರು.
ತಳಿದು
ಇದು ನೋಡಿ ಗಿಡ್ಡ ತಳಿದು ಕಾಫಿ ಪ್ಲಾಂಟ್ ಅಂತೆ.
ಇದನ್ನು ಮಾಡಿ ಇಲ್ಲೊಂದು.
ಸೊ ಇಲ್ಲೊಂದಿದೆ ನೋಡಿ, ಅಲ್ಲೊಂದಿದೆ. ಸೊ ಇದನ್ನು ಅಲ್ಲ ಆ ಕಡೆ ಎಲ್ಲ ಹಾಕ್ಕೊಂಡಿದ್ದಾರೆ, ಮಧ್ಯ ಮಧ್ಯ ಒಂದೊಂದು ಕಾಫಿ ಗಿಡನ ಹಾಕ್ಕೊಂಡಿದ್ದಾರೆ ಈ ರೀತಿ.
ಹಾಂ, ಇದು ಸೂಜಿ ಮೆಣಸು ಅದಾ?
ಇದು ಸೂಜಿ ಮೆಣಸಿನ ಗಿಡ. ಇನ್ನು ಇನ್ನು ಚಿಗುರ್ತಾ ಉಂಟು, ಇನ್ನು ಮೇಲೆ ಕಾಯಿ ಬರ್ತಿದೆ ಇದು.
ಕೊಯ್ಯವು ಇನ್ನು ಒಂದು ಚಿಗುರು ಬಂಜಿಲ್ಲ ಅದು. ನೋಡಿ, ಇದು ಸೂಜಿ ಮೆಣಸು. ಸೊ ಇನ್ನು ಎಲ್ಲ ಚಿಗುರ್ತಾ ಇದೆ, ಕಾಯಿಗಳಿಗೆ ಸದ್ಯಕ್ಕಿಲ್ಲ. ಗಿಡ ತುಂಬ ಅದು ಚಿಕ್ಕ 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 ಮೆಣಸು ಬರುತ್ತೆ, ತುಂಬ ಖಾರ ಬೇರೆ ಇರುತ್ತೆ. ನೀವು ಇಲ್ಲಿ ಹಾರೆಲ್ಲ.
ತಂಬಳಿ ಸೊಪ್ಪು.
ಹಾಂ, ಇದು ಎಲ್ವರಿಗೆ ಕುಡಿ. ನೋಡಿ, ನೋಡಿದ್ರಿ ಎಷ್ಟೊಂದು ರೀತಿ ಗಿಡಗಳನ್ನು ನೋಡಿದ್ರಿ ಅಲ್ವಾ? ನೋಡಿ, ಎಲ್ವರಿಗೆ ಕುಡಿ, ಇದರಿಂದ ಚಟ್ನಿ ಮಾಡ್ಬೋದು, ತಂಬಳಿ ಮಾಡ್ಬೋದು. ಇಲ್ಲಿ ನೋಡಿ, ಎರಡು ಸೈಡು ಅಂದರೆ ತೋಟದಿಂದ ಮೇಲೆ ಮನೆಗೆ ಹೋಗುವಾಗ ಎರಡು ಸೈಡಲ್ಲೂ ಫುಲ್ ಮಲ್ಲಿಗೆ ಬಳ್ಳಿಗಳು ನೋಡಿ ಈ ರೀತಿ.
ಚಂದ ಕಾಣ್ತದೆ.
ಎಲ್ಲೋಗಿದ್ದೆ? ಎಲ್ಲಿ ಸರದಿ ಎಲ್ಲೊತ್ತು?
ಇಲ್ಲಿ ಮುಂದೆ
ಒಳ್ಳೇದು ರೋಡದ ಹೆದರಿಕೆ ಆಗ್ತಿತ್ತು, ಹೆದರಿಕೆ ಆಗ್ತಿತ್ತು.
ಹುಲಿ ಬಂತು ನೋಡಲ್ಲಿ ಹಿಂದೆ, ಹುಲಿ
ಈಗ ಹಾರರ್ ಸೀನ್ ನೋಡ್ಕೊಂಡು ಬಂದಿದ್ದ.
ಪನ್ನೀರ್ಲೇನ್ ರಾಶಿ
ನೋಡು. ಎಷ್ಟು ಚಲೋ ಮಾವಿನಕಾಯಿ ಜೋಳಿ. ಬೆಸ್ಟಪ್ಪ ನಿಂಗಕ್ಕೆಲ್ಲ ಇಲ್ಲೇ ಇಲ್ಲೇ ಸಿಕ್ತಲೆ ಎಲ್ಲದೂ.
ಕಲ್ಲು ಹೊಡಿ ಕೆಡಗು.
ಕಲ್ಲೊಡ್ದು ಕಡ್ಗನ ಹೆಂಗೆ ಮಾವಿನಕಾಯಿ ಗೊಜ್ಜು ಮಾಡಲತ್ತು ಹತ್ತನಪ್ಪೇಳಿ ಬೆಸ್ಟ್ ಆಗ್ತು.
ಪನ್ನೀರ್ಲೇನ್ ಮಸ್ತಾಜು ಅದು ಬರೀ ಪೂರ ಅದೇಯ ಮಾಯಿನ ಮರನ ಸಾಲಲ್ಲಿ ಮುಸಿಕತ್ತೆ ಹೋಗುವ.
ಎಲ್ಲಿ ಆಜ ಈಗ ಹ್ಞೂ
ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು, ವ್ಲಾಗ್ಸ್ಗಳು, ರೆಸಿಪಿಗಳು, ಹಳ್ಳಿ ವೀಡಿಯೋಸ್ಗಳು ಎಲ್ಲದನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಈಗಾಗಲೇ ಅಕ್ಕನ ಮನೆಯದು ಹಿಂದೆ ಕೂಡ 2 ವೀಡಿಯೋಗಳನ್ನು ನಾನು ಪೋಸ್ಟ್ ಮಾಡಿದ್ದೀನಿ, ತೋಟದ್ದು, ಮನೆ ಹತ್ರ ಇರೋಂಥ ಗಾರ್ಡನ್ನಿಂದು ಎಲ್ಲ. ಅದನ್ನು ಕೂಡ ನೀವು ಅಲ್ಲಿ ನೋಡ್ಕೊಳ್ಬೋದು. ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೀನಿ.
ಅಲ್ಲಿ ಮ್ಯಾಲ್ ಬದಿ ಒಪ್ಪನ.
ಅಡ್ಡ ಹೋದಂಗೆ ಹೋಗೋದ್ರೆ
ಅಲ್ಲ, ಈಗ ಇದು ಇಲ್ಲಿ ತೋಡಿ ನೀರು ಬಂದಿದ್ದ
ಹೌದು, ನೀರಿದ್ದಲ್ಲಿ ಈಗ ಇಲ್ಲಿ ಬೋರ್ ಹೊಡೆದ್ವಲೆ
ಅಲ್ಲ, ಫಸ್ಟ್ ಅಂತ ಜಲ ನೋಡ್ಸಿದಿದ್ರ ಅಲ್ಲದೆ ಜಲ ನೋಡ್ಸಿ ಹೌದೇ?
ಅಂತದ್ದು ನೋಡಿ. ಅದಲ್ಲಿ ನೀರು ಹರಿತಿತ್ತೆ ಅನ್ನಿಯ ಹನಿ ಒದ್ದು ಒದ್ದೆ ಆಗ್ತಿತ್ತು.
ಹಾಂ, ಅಲ್ಲ ನೀರು ಹೊರದ್ರು ಆ ಒಳಗೊರಿ ನೀರಿದ್ದಾಗ ಗೊತ್ತಾಗಡ್ದನೆ.
ಚಂದ ಬಂಜಿ ರಿಂಗ್ ಕಟ್ತ್ರನದಕ್ಕೆ ತೀರ
ನ್ಯೂಸ್ದ ನಂಗೆ
ಕೆರೆ ಹತ್ತು ಒಂದು ದೊಡ್ಡದು.
ಬೋರು
ಹಾಂ, ಬೋರು ಇಲ್ಲೇ ನೀರು
ನಾನು ಮತ್ತೆ ಇನ್ನೂ ರಷ್ಯಾದ
4 ಇಂಚ್ ನೀರು
ಬಂದಿತ್ತಾ?
ಅಂಡರ್ಗ್ರೌಂಡ್
ಬಂಜು.
ಓಹೋ,
ಅದರಲ್ಲಿ ನಂಗೆ ಸೆಕೆಂಡ್ ಸ್ಟ್ರಾಂಗೆಸ್ಟ್ ಆಯ್ತಾ.
ಅಷ್ಟು ಸ್ಟ್ರಾಂಗ್ ಅಲ್ಲ ನಂಗೆ ಎಲ್ಲ ಸ್ಟ್ರಾಂಗು.
ಚಲೋ ನೀರು ಬಂತಲೇ.
ನಂಗೆ ಗ್ರೂಪಲ್ಲಿ, ಆ ಸೊಸೈಟಿಯಲ್ಲಿ
ಹೌದು, ಜಲ ಇದ್ದೊಳ ಅಲ್ದ ಈಗ ಇಲ್ಲಿ ತೆಗೆದಿದ್ದು. ಅದು ಹಿಂಗೆ
ಅಲ್ಲ, ಈಗ ಇನ್ನೂ ಡೀಪ್ ತೆಗಿ ಹಿಡ್ದ
ಅದು ಬೇರೆ
ಮ್ಯಾಲೆ ಮಣ್ಣೆಲ್ಲವ
ಇನ್ನೂ
ಕೇಳಿದ್ ನಂಗೆ ಗ್ರೂಪ್ ಲೀಡರ್ ನಾನೇ.
ಇದು ಆಗ್ತಿತ್ತು, ಹನಿ ಒದ್ದೆ ಒದ್ದೆ ಆಗ್ತಿತ್ತು.
ನಂಗೆ ಕೇಳ್ದ, ನಂಗೆ ನಿಮ್ಮ ಗ್ರೂಪ್ ಲೀಡರ್
ಅದಕ್ಕೆ ಅಲ್ಲಿ ನೀರಿದ್ದೋಳಿ ಅಗಸ್ದ್ರ.
ಹಿಂಗು ಗುಂಡಿ ಮಾಡೋ ಲೆಕ್ಕಕ್ಕೆ ತೆಗೀರಿ ಅಂದ್ಬೇಡ, ಅದು ಬತ್ತಾ ಹೋತಲೆ ನೀರು.
ಬಟ್ ನಂಗೆ ಗ್ರೂಪ್ ಹೇಳಿ ಕೆಲಸ ಮಾಡೋದು ನಾನು
ಅದಕ್ಕೆ ತೆಗೆದ ಕಡೆ ಫುಲ್ಲು.
ಜಾಸ್ತಿ ತೆಗೆದು ಇನ್ನು ರಿಂಗ್ ಕಟ್ಟಿಬಿಟ್ರೆ
ಗೊತ್ತಾ ಇಲ್ಲಿ ಪುರ್ಸತ್ತದೆ ನಂಗೆ.
ಮಸ್ತ್ ಒಂದು ಕೆರೆ ಆಯ್ತು ತೋಟಕ್ಕೆ ನೀರು ಇದು.
ಹಿಂಗೆ ಸುತ್ತೆಲ್ಲ ಜಡ್ಡು ಬೆಳಕತ್ತಲೆ ಅದು.
ಮತ್ತೆಂತ
ರಿಂಗ್ ಎಳಿಸಿ, ಹಾಂ, ರಿಂಗ್ ಹಾಕ್ಬಿಟ್ರು ಹ್ಯಾಂಗಲ್ಲಿ ಇದು
ಅಲ್ಲ, ಅದಕ್ಕೆ ಈಗ ಬಾವಿ ರಿಂಗ್ ಹಾಕ್ಬಿಟ್ರೆ ಹತ್ತಲೆ.
ನಂಗೆ.
ಏಳ್ತು.
JCB ತಂದು ಒಳ್ಳೆ. ಈಗ ಎಷ್ಟು ದಿವಸ ಆತು JCB ಬಪ್ಪಲು ಹಿಡಿದು?
4 ದಿವಸ ನೋಡಿ ಎಷ್ಟೊತ್ತು ಮಾಡೋದು.
ಎಷ್ಟು ದೊಡ್ಡದಿದ್ದು ನೋಡು. ನೋಡಿ, ನಾನು ಆವಾಗ ಒಂದು ಸರಿ ತೋರಿಸ್ದೆ ಅಲ್ವಾ, ಅಲ್ಲಿ ಅಡಿಕೆ ಶಶಿ ಎಲ್ಲ ಹಾಕ್ಕೊಂಡಿರೋದು ಇದೆಲ್ಲ. ಅದೇನಕ್ಕೆ ಅಂದರೆ ಈ ಥರ ನೋಡಿ, ಕೆಲವೊಂದು ಗಿಡಗಳು ಸತ್ತೋಗ್ತವೆ ಅಲ್ವಾ, ಕೆಲವೊಂದು ಮರ ಸತ್ತೋಗ್ಬಿಡುತ್ತೆ ಅಡಿಕೆ ಮರ. ಆವಾಗ ಅದು ಸಾಯ್ತಾ ಇದೆ ಅನ್ನುವಾಗ್ಲೇ ಅದ್ರ ಪಕ್ಕಕ್ಕೇನೆ ಇನ್ನೊಂದು ಅಡಿಕೆ ಮರನ, ಅಡಿಕೆ ಗಿಡನ ನೆಟ್ಕೋತಾರೆ. ಅವಾಗ ಏನಾಗುತ್ತೆ, ಸೊ ಅಲ್ಲಿಂದ ಅಲ್ಲಿ ಕವರ್ ಆಗುತ್ತೆ ಅಲ್ವಾ. ಅಲ್ಲಿ ಒಂದು ಮರ ಹೋಯ್ತು ಅಂದರೆ ಅದ್ರ ಪಕ್ಕಕ್ಕೇನೆ ಇನ್ನೊಂದು ಮರ ತಯಾರಾಗುತ್ತೆ. ಜಾಯ್ಕಾಯಿ ಆಗ್ತಾ ಕಾಯಿ ಇದೆಲ್ಲವ.
ಕಾಯಿ ಸರಿ ಬಂತಿಲ್ಲ ಅಂದ್ರೆ ದೊಣೆ ನೆಟ್ಟಿದ್ದಾಗಿದ್ದಕ್ಕೆ ಇನ್ನು ಬರೋ ವರ್ಷ ಬರ್ತಿತ್ತು.
ಹ್ಞೂ ಹಾಂ ಹ್ಞೂ ಫ್ರೆಂಡ್ಸ್, ಈಗಾಗಲೇ ನಾನು ಜಾಯ್ಕಾಯಿಯಿಂದ ತಂಬಳಿ ಮಾಡೋದು ಹೇಗೆ ಅಂತ ಕೂಡ ತೋರಿಸ್ಕೊಟ್ಟಿದ್ದೆ. ಅದನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೇನೆ. ಇದು ಚಿಕ್ಕು ಮರ ನೋಡ್ಬೋದು ನೀವು, ಎಷ್ಟು ದೊಡ್ಡದಾಗಿದೆ.
ಇನ್ನು ಮ್ಯಾಲ ಹೂ ಬರ್ತಾ
ಇನ್ನು ಮೇಲೆ ಅದು ಹೂ ಬಂದು ಕಾಯಿ ಕೂಡ ಬರುತ್ತೆ. ಬಟ್ ಇವಾಗ ಎಲ್ಲ ನೋಡಿ ಈ ರೀತಿ ಚಿಗುರ್ಕೊಂಡಿದೆ ಚಿಕ್ಕು ಮರದಲ್ಲಿ. ನೋಡಿ, ಎಲ್ಲ ಚಿಕ್ಕ ಚಿಕ್ಕ ಮೊಗ್ಗುಗಳ ಥರ ಬಂದಿವೆ ಈಗ. ಅದೆಲ್ಲ ಜಲೆ ಅಲ್ಲಿ ಎರಡು ಚಿಕ್ಕ ಕಾಯಿ ಜೋದ.
ಹಾ, ಇದೆ ಇಲ್ಲಿ ಒಂದ್ ಕಡೆ ಹೂವು, ಒಂದ್ ಕಡೆ ಸಣ್ಣ ಮಿಡಿ, ಇನ್ನೊಂದ್ ಕಡೆ ಕಾಯಿ, ಈ ತರ ಬಿಡ್ತಾ ಉಂಟು.
ಹಾಂ ಹಾಂ ಅದೇ ಕಾಯಿ ಆಗ್ತಾ ಇದ್ದು. ಹ್ಞೂ ನೋಡಿ, ತೋಟದಲ್ಲಿ ಎಷ್ಟೊಂದು ರೀತಿ ನೋಡ್ಕೊಂಡು ಬಂದ್ರಿ. ಮತ್ತು ಅವಾಗ ಕೂಡ ನಾನು ಎಷ್ಟೊಂದು ರೀತಿ ಗಿಡಗಳನ್ನು ಎಲ್ಲ ತೋರಿಸ್ದೆ.
ಇದು ಕೋಕೋ, ಇದು ಕೋಕೋ,
ಕೋಕೋ, ಹಾಂ ಕೋಕೋ. ಮತ್ತು ಬೆಟ್ಟದಲ್ಲಿ ಎಲ್ಲ ಅಗರು ಮತ್ತು ಓಕ್ ಟ್ರೀ ಅದನ್ನೆಲ್ಲ ಬೆಳೆದಿದ್ದಾರಂತೆ.
ಬಾಳೆ, ತೆಂಗು.
ಸೊ ಆ ಕಡೆ ಏನು ಹೋಗಿಲ್ಲ, ಯಾಕೆಂದರೆ ಸುಮಾರಾಯ್ತಲ್ವ ಈಗಲೇ ನೋಡಿದ್ದು. ಇನ್ನೊಂದು ದಿನ ನೋಡೋಣ ಅದೆಲ್ಲ. ಮತ್ತು ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರೀತಿ ವೀಡಿಯೋಸ್ಗಳನ್ನೆಲ್ಲ ನೋಡೋದಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನಮ್ಮನೆ ಅಜ್ಜು ನೋಡು, ಸಕ್ಕರೆ ಕಂಚಿ
ಇದು ಅಂತದ್ದು ಅಲ್ಲ.
ಕೊಯ್ದಾಗಿದ್ದ ಈಗ ಇದು.
70 ಕಾಯಿ ಬಂದಿತ್ತು ಕೋಳಿ
ಒಂದೇ ಸಲವಾ?
ಒಂದೇ ಸಲ.
ಸೂಜಿ ಮೆಣಸಿನ ಗಿಡ. ಅಯ್ಯೋ, ಇಲ್ಲೆಲ್ಲ ಸುಮಾರು ಗಿಡ ಇದ್ದಲೆ.
ಹೌದನೇ ಅಪ್ಪ, ಇದು ನೀನು ಕಾಪಿಟ್ಲೆ ಅದಕ್ಕೆ.
ಹೌದು ಹೌದು, ಸೂಜಿ ಮೆಣಸಿಂದೆ. ಹಾಂ, ಸೂಜಿ ಮೆಣಸಿನ ಕಣಗೆ ಕಾಣ್ತಪ್ಪ ಇದೆ ಇದು ಅಲ್ದ.
ಅಲ್ಲಲ್ಲ, ಕಾಪಿಟ್ಲೆ ಕಾಪಿಟ್ಲೆ.
ಗೇರ್ ಮರ ಇಲ್ಲಿ ಹಣ್ಣು ಕಾಣಿಸ್ತಾ ಇಲ್ಲಪ್ಪ, ಆಗ ಮುಗ್ದೋತ್ತ ಅಂತನದ ಗೇರ್ ಮರ ನೋಡಿ ಫ್ರೆಂಡ್ಸ್.
ಗೊತ್ತಿದ್ದಲ್ಲಿ ನಿನ್ನ
ಪನ್ನೀರ್ಲಾಜನೆ ಕಾಣಿಸ್ತಾ, ಸಣ್ಣ ಸಣ್ಣದಕ್ಕಲೆ.
ನೀ ಅದು ನೋಡಿ, ಇದು ಅಪ್ಪೆ ಮರ, ಅಪ್ಪೆ ಮರ.
ಹಾ, ಅಪ್ಪೆಕಾಯಿ ಈ ಬದಿನ ಕಾಣಿಸ್ತಾ ಇಲ್ಲ ಸರಿಯ.
ಓ, ಪೂರ ಉದುರು ಸೊಕ್ಕಾಗೋದಲ್ಲ.
ಅಲ್ಲ, ಈಗ ಹಣ್ಣಾಗಿ ಬಿಜ್ಜೋದು ಇಲ್ಲೇ
ಶಂಕ ಸರಿ ಇಲ್ಲ, ಇಲ್ಲ ಹೋಗೆ.
ಜಂಪ್ ಮಾಡೋದೇನ. ತಡಿ, ಹಿಂಗೆ ಹಿಡ್ಕೊಂಡಿರು ಸಾಕು ಒಂದ್ಸಲವ.
ಹಾಂ, ಅದೇ ಅಂತ ಹೊಡ
ಹಂಗೆ ಹಿಡ್ಕೊಂಡಿರು ಒಂದ್ಸಲ.
ಕಾತುವೆ ಮಾಲ್
ಅಲ್ಲ ಆಗ್ತಿಲ್ಲ.
ಆಗ್ತಾ?
ಆಗ್ತಾ ಇದ್ದು ನೀನು ಹಿಡ್ಕೊಂಡು.
ಓ, ಎಷ್ಟು ಬಿಜ್ಜಲೆ ಅಲ್ಲ, ಎಂತ ಗಾಳಿಗೆ ಉದುರಿದ್ದ ಇದೆಲ್ಲವಾ? ಮರದಲ್ಲೇ ಹಣ್ಣಪ್ಪಲ್ ಬಂಜುವುದು ಅಂದ್ರೆ ಎಷ್ಟು ಬೆಳೆದ್ದು ನೋಡು. ಇದು ಕೋಕಂ ಮರ,
ಒಳ್ಳೋದು
ಹೌದು,
ಕಾಯಿ ಬಂಜಿಲ್ಲದ. ಈ ಒಂದು ವರ್ಷ ಬಿಟ್ಟು ವರ್ಷಕ್ಕೆ ಕಾಯಿ ಬತ್ತ.
ಹೀಗೆ ಬತ್ತೆ ಕಾಯಿ ನಮ್ಮನೆ ಗಿಡಕ್ಕೆ ಮಂಜು.
ಇದೆಂತ ಗಂಡು ಹೆಣ್ಣು ಇರ್ಕಡ.
ಗುಂಟು ಗಿಡಾಳಿ ಕಾಯಿ ಬಂಜಿಲ್ಲ ಹೇಳಿ.
ಅಲ್ಲ, ಹೆಣ್ಣಾದ್ರೆ ಕಾಯ್ಬೇಕಿಲ್ಲ. ಬರೋಗು ಇನ್ನೊಂದು 2 ವರ್ಷಕ್ಕೆ ಹೆಚ್ಚಾಗಿ ಒಂದೊಂದು ಲೇಟ್ ಆಗ್ತಲ್ಲ.
ಹಾ, ಅಲ್ಲ, ಇನ್ನೂ ಒಂದ್ಸಲ ಬಂಜಿಲ್ಲ ಕಾಯಿ.
ಹೋದ ಹೋದ ವರ್ಷ 2 ಕಾಯಾಗಿತ್ತು.
ಹಂಗಾರ್ ಬರ್ಗೆ ಅದು ಕೆಲವು ಲೇಟ್ ಅಲ್ಲೇ.
ಯಾರಲ್ಲೇ
ಅದೇ ಇಲ್ಲಿ ಒಂದು ಕಾಯಿ ಬಂಜಲೆ ಇದೆ, ಇದೆ ಇಲ್ಲೊಂದು ಕಾಯಿ ಬಂಜು ನೋಡು.
ಬಂದೆ
ನೋಡಿ, ಮುರುಗ್ಲು ಮರ ಇದು.
ಈಗಷ್ಟೇ ಇದಾಗ್ತಾ ಇದ್ವು.
ಕೋಕಮ್ಮು, ಇದು ಕೋಕಮ್ಮೆಲ್ಲ ಮಾಡ್ತಾರಲ್ಲ ಆ ಮರ. ಬಟ್ ಫಲ ಇನ್ನೂ ಬಂದಿಲ್ಲ ಅಷ್ಟೊಂದು ಒತ್ತಿಗಾಗಿ.
ಸೀಡ್ಲೆಸ್ ತರ್ಲೆ ಅಜ್ಜಿ ಮನೇಲಿ ಇತ್ತಲೆ, ಅದ್ರದ್ದು ಹೆಣ ಇಲ್ಲಿ ತಂದಿಟ್ಟಿದ್ದು.
ಸೀಡ್ಲೆಸ್ಸು. ಹಾಂ ಹಾಂ ಹಾಂ, ಇಷ್ಟು ಚಲೋ ಅಜ್ಜ ಕಾಯಿ ಬಂದಿತ್ತ?
ಕಾಯಿ 2 ಕಾಯಾಗಿತ್ತು ಹೋದ ವರ್ಷ.
ಆ ತಲೆ ಮಸ್ತ್ ತಲೆ, ಎಲ್ಲ ಹಣ್ಣು ಇಲ್ಲೇ ಸಿಕ್ತು ನಿಂಗೆ.
ಬಂದ್ರೆ
ಇನ್ನು ಒಂದೊಂದೇ ಒಂದೊಂದೇ ಬತ್ತಲ್ಲಿ. ಮಜ್ಜಿಗೆ ಹುಲ್ಲಿನ ಗಿಡ ಇದು ನೋಡಿ ಫ್ರೆಂಡ್ಸ್. ಮೊನ್ನೆ ನಾನು ಪೂಜೆ ವಿಡಿಯೋದಲ್ಲಿ ತೋರಿಸಿದ್ದೆ ಅಲ್ವಾ, ಅದರಲ್ಲಿ ಮಜ್ಜಿಗೆ ಹುಲ್ಲಿನ ತಂಬಡಿ ಅಂತ ಮಾಡಿದ್ರಲ್ವಾ. ಸೊ ಮಜ್ಜಿಗೆ ಹುಲ್ಲನ್ನು ಕೊಯ್ಕೊಂಡು ಹೋಗಿದ್ರು, ಇನ್ನು ಪುನಃ ಅದು ಚಿಗುರ್ಕೊಂಡು ಬರಬೇಕು. ಈ ಬೆಟ್ಟ ಜಾಗದಲ್ಲೂ ಅನಾನಸ್ ಅಜಲೆ
ಸುಮಾರು ಗಿಡ ಸೊಪ್ಪು ಜೊತೆ.
ಓ
ಹ್ಞೂ ಸೃಜನ್
ಇಲ್ಲಿದ್ವಾ ಹುಣಸೆ ಮರ ಈ ಕಡೆಗೆ. ಇಲ್ಲಿ ಜೀರಿಗೆ ಮಡಿ ಉಪ್ಪಿನಕಾಯಿ ಮಾಡ್ತಾರೆ ನೋಡಿ ಫ್ರೆಂಡ್ಸ್. ಅದೇ ಜೀರಿಗೆ ಮಡಿ ಇಲ್ಲಾಗಿರೋದು ನೋಡಿ. ಎಷ್ಟು ಸ್ವಲ್ಪ ದೂರದಲ್ಲಿ ಇದ್ದಿದ್ರಿಂದ ಚಿಕ್ಕ ಚಿಕ್ಕದಾಗಿ ಕಾಣಿಸ್ತಾ ಇದೆ.
ದೊಡ್ಡ.
ಚಿಕ್ಕಗೆ ಇರುತ್ತೆ ಅದು, ಚಿಕ್ಕದಾಗೆ ಇರುತ್ತೆ. ಬಟ್ ನೋಡಿ ಜೀರಿಗೆ ಮಿಡಿ ಉಪ್ಪಿನಕಾಯಿ ಸೂಪರ್ ಆಗಿರುತ್ತೆ ಇದರಿಂದ ಮಾಡ್ರೆ. ನೋಡಿ ಅಲ್ಲಿ ಕಬ್ಬು ಕೂಡ ಹಾಕೊಂಡಿದ್ದಾರೆ. ಆಲೆ ಮನೆ ಎಲ್ಲ ಏನು ಮಾಡೋದಿಲ್ಲ, ಬಟ್ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಲ್ವಾ, ಒಂದೊಂದು ದಿನ ಕಡ್ಕೊಂಡು ಬಂದು ತಿನ್ನೋದಕ್ಕೆ ಎಲ್ಲ ಅದಕ್ಕೋಸ್ಕರ ಹಾಕೊಂಡಿದ್ದಾರೆ.
ಟಕ್ಕ ಟಿಕ್ಕ ಬಂದ್ ಬರ್ತಾ ಇದ್ದಾರೆ ಈಗ ಅಲ್ಲಿ. ಟಕ್ಕ ಟಿಕ್ಕ ಎಲ್ಲೋಗ್ ಬಂದಿ? ಈಗ ಎಲ್ಲಿ ಹೊಳಿಗೆ ಹೋಗ್ತಾ ಇದ್ರನೆ? ಹೊಳಿಗೆ.
ಸಿಲ್ವರ್ ಒಕ್ಕು.
ಸಿಲ್ವರ್ ಓಕ್ ಗಿಡ ನೋಡು ಮಗ, ಸಿಲ್ವರ್ ಓಕ್ ಇದು.
ಸಿಲ್ವರ್
ಓಕ್ ಟ್ರೀ ಹೇಳ್ಬತ್ತಲ್ಲ ಅದು.
ಅದು ಅಲ್ಲಿದ್ದು ಸೊಪ್ಪು ನಟ್ಟಿದ್ದೆ.
ಅದರಲ್ಲಿ ಹಾವು ಗೀವಿದ್ರು ಗೊತ್ತಾಗ್ತಿಲ್ಲ ನೋಡು.
ಚಂದ ಕಾಣ್ತವಳಿ.
ಚೆನ್ನಾಗಿ ಕಾಣ್ತದೆ.
ಅದ್ರ ಮಧ್ಯ ಹೋಗಡಿ ಮರೇರ. ಈ ಹುಲ್ಲು ಈ ಗಿಡ ನೋಡಿದ್ರೆ ಏ ಇದು ಹಳದಿ ಹಳದಿ ಹೂ ಹಪ್ಪದಲ್ದನೆ.
ತೋ ಹಿಂಗ. ಹೌದೇ, ಅದೇ ಹೂವು ಆಜಿಲ್ಲ ಇನ್ನು.
ಹೂವಾದ ಮಾತ್ರ ಮಸ್ತ್ ಕಾಣ್ತಾನ.
ಇನ್ನು ಮ್ಯಾಲೆ ಅಯ್ಯೋ ಬಳ್ಳಿ ಕೀಳಿಸ್ತರೋರು ಗೊತ್ತಿದ್ದ, ಆದರೂ ಆಗಿ ಅದಕ್ಕೆ ಆಳ್ ಬಿಟ್ಟು ಕೀಳಿಸ್ತ.
ಮರಕುಟ್ಕ ಇದೇ ವುಡ್ ಪೆಕ್ಕರ್, ಅದೇ ಓಲ್ಲಿದ್ದು ನೋಡು, ಅದೇ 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 ವುಡ್ ಪೆಕ್ಕರ್, ವುಡ್ ಪೆಕ್ಕರ್.
ಅದೇ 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 ಅದೇ. ಈ ಕೆಳಗ್ ಬಂತು.
ಅಲ್ಲಿ ಹಾರ್ ನಾವು ಕೂಗ ತನಕ ಅದು ನೆಡ್ತ.
ಅದು ಯಮ್ಮನೆ ತೋಟದಲ್ಲಿ ಇದ್ವೆ, ಕಾಟ್ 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 ಮಾಡ್ತವೆ, ಅಡಿಕೆ ಮರ ಹಾಳು ಮಾಡ್ಬಿಡ್ತು ಬಿಡ ಅವು.
ಅದೇ. ಹಾ
ಅದ್ರ ರಸ ಕುಡಿತು ಬಿಡ.
ಹಾ ಇರ್ತು ನೋಡ್ಕೊಂಡು ಹೋಗೋ, ಇಳಿಯೋದು ಬೇಡ ನೋಡ.
ಸಾಸ್ಮೆ ಮರ, ಸಾಸ್ಮೆ.
ಈಗ ನೀರ್ ಬತ್ತೋ ಇನ್ನು ಮತ್ತೆ ಮಳೆ ಬರವು
ಹ್ಮ್, ಅಲ್ಲಿ ಮುಂದಿದ್ದಡೆ
ಬೇಡ, ಮತ್ತಲ್ಲಿ ಒಪ್ಪದು ಬೇಡದೆ.
ಮುಂದಿದ್ದಡ.
ಹಾ ಅಲ್ಲ, ಮತ್ತೆ ಒಪ್ಪದು ಬೇಡ ಅಲ್ಲಿ. ಆ ಸಲ ಆಟ ಆಡಲ್ ಬಂದಿದ್ದು ಇಲ್ಲೇ ಅಲ್ದನೆ.
ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಹಳ್ಳಿಗಳ ತೋಟ ಹೇಗಿರುತ್ತೆ ಹೇಳೋದನ್ನು ನೋಡಿ ಎಂಜಾಯ್ ಮಾಡಿದ್ರಿ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.